ಗುಡ್ ಮಾರ್ನಿಂಗ್ ಗೆಳೆಯರೇ, ಹೊಸ ದಿವಸ ಹೊಸ ಹರ್ಷ ಅಂತೆ ಬಂದಂತಿದೆ. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬೇಗ ಬೇಗ ಬನ್ನಿ, ನಮ್ಮ ಲೈವಿಗೆ ಜಾಯ್ನ್ ಆಗಿ, ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಬೇಗ ಬೇಗ ಬನ್ನಿ. ನಮಸ್ಕಾರ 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 ನಮಸ್ಕಾರಗಳು. ಬೇಗ ಬೇಗ ಯಾರಿದ್ದೀರಾ ನಮ್ಮ ಲೈವಲ್ಲಿ ಬೇಗ ಬೇಗ ಹೈಡಲ್ಲಿ ಇರಬೇಡ, ಇಲ್ಲ ಬೇಗ ಬೇಗ ಲೈಕ್ ಕೊಡಿ, ಬಡ ಬಡ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಪ್ರೀತಿಸುವೆ ನಿನ್ನ ಪ್ರೀತಿಸುವೆ ನನ್ನೇ ಹೃದಯದಾಣೆ, ಅರ್ಪಿಸುವೆ ನಿನ್ನ ಅರ್ಪಿಸುವೆ ಪ್ರೀತಿಯ ಈ ಮನಸ್ಸಿಗೆ. ಬೇಗ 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 ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಲೈವಿಗೆ ಒಂದು ಲೈಕು ಕೊಡಿ, ಕಮೆಂಟ್ ಮಾಡಿ. ಕಣ್ಣ ನೀರು ಜಾರೋ ಮುನ್ನ, ಉಸಿರಾಟ ಆಡೋ ಮುನ್ನ, ನೀ ಬಂದು ಸೇರಿಕೋ ನನ್ನ. ಬಹುದೂರ ಸಾಗಿದೆ ನನ್ನೀ ಪಯಣ, ನನ್ನ ಬಿಟ್ಟು ಹೋಗೋ ಮುನ್ನ, ಉಸಿರಾಟ ಆಡೋ ಮುನ್ನ, ನೀ ಬಂದು ಸೇರಿಕೋ ನನ್ನ. ಬಹುದೂರ ಸಾಗಿದೆ ನನ್ನೀ ಪಯಣ. ಹೈಡಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಎಲ್ಲಪ್ಪ ಎಲ್ಲಿ ಎಲ್ಲಿ ಮಕ್ಕೋಬಾ ಸುಮ್ಮ ಸುಮ್ಮ ಮಕ್ಕೋಬಾ ಒಂದು ಗಳಿ, ಏಯ್ ಒಂದು ಗಳಿ ಮಕ್ಕೋಬಾ.
ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಪ್ರೀತಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು. ನಾನೇ ಇರುವೆ ಭೂಮಿ ಮೇಲೆ, ನೀನು ಇಲ್ಲವೇ. ಪ್ರೀತಿಸೋ ಜನರೆಲ್ಲರೂ ನಿನ್ನ ಪ್ರೀತಿಯ ಸುಳ್ಳೆಂದರು. ತೋರಿಸು ಬಾ ತೋರಿಸು ನಿಜವಂತ ಎಲ್ಲರೆದುರು. ರಾಯರಿರುವರು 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 ರಾಯರಿದ್ದಾರೆ. ಕುಂತರು ನಿಂತರು ನಿನದೊಂದೇ ಜ್ಞಾನ, ನಿಲ್ಲದ ಮಂಪರು ಅದು ನಿನ್ನದೇನ. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ರಮಿಸೋ ಹಾಗೆ ನೀ ಕಾಡುವುದು. ಕುಂತರು ನಿಂತರು ನಿನದೊಂದೇ ಜ್ಞಾನ, ನಿಲ್ಲದ ಮಂಪರು ಅದು ನಿನ್ನದೇನ. ಮನಸ್ಸೇ ಮನಸ್ಸೇ ಯಾಕೆ ಮನಸ್ಸೇ ರಮಿಸೋ ಹಾಗೆ ನೀ ಕಾಡುವುದು. ಎರಡು ಸಲ ಸ್ಕ್ರೀನ್ ಮೇಲೆ ಟಚ್ ಮಾಡಿರಿ, ಲೈವ್ಗೆ ಲೈಕ್ ಆಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಕಮೆಂಟ್ ಮಾಡಿರಿ, ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಎಲ್ಲರೂ. ಮಮತಾ ಬಿ ಶೆಟ್ಟಿ ಹಾಯ್ ರೀ, ಹಾಯ್ ರೀ, ನಮಸ್ಕಾರ. ನಿಮ್ಮದು ಚಾನಲ್ ಇದ್ದರೆ ಹೇಳ್ರಿ, ಸಪೋರ್ಟ್ ಮಾಡ್ತೀನಿ. ನಿಮ್ಮದು ಚಾನಲ್ ಇದ್ದರೆ ಹೇಳಿ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಮುಖ ಮನಸಮ್ಮ ಮುಖ. ಹ್ಞೂ, ಯಾವ ಊರ್ರಿ ನಿಮ್ಮದು ಮಮತಾ ಸಿಸ್ಟರ್? ಯಾವ ಊರು? ಯಾವ ಊರು ನಿಮ್ಮದು ಮಮತಾ ಸಿಸ್ಟರ್? ಯಾವ ಊರು? Like done. Hi sister, hi ರೀ. ಮತ್ತು ಇನ್ನೊಬ್ರು ಮಮತಾ ಅವ್ರು ಬಂದಾರ ನೋಡ್ರಿ. ಊಟ ಇನ್ನೂ ಇಲ್ರಿ, ಸ್ವಲ್ಪ ಆರಾಮಿಲ್ದಂಗೆ ಆಗ್ಯದ. Nice, super super super. ನಮ್ಮದು ಆಯಿತು. ಲೈವೇ ಓಡಲಾಗ್ಯದ ರೀ, ಏನು ಮಾಡಬೇಕು ತಿಳಿಲಾರ್ದಂಗೆ ಆಗ್ಯದ. ಹ್ಞೂ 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 ಮಮತಾ ಸಿಸ್ಟರ್, ಫಸ್ಟಿಗೊಬ್ರು ಮಮತಾನವರೇ ಬಂದಾರ್ರಿ. ಯಾವ ಊರನ್ನೋರು ಯಾರಿಗೊತ್ತು. ಸೂಪರ್ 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 ಅಂತಿದ್ದಾರೆ. ಶಿವಗಿರಿ ವಿಡಿಯೋ ಹಾಕ್ಯಾವ ನೋಡ್ರಿ, ಪೂರ್ತಿ ಸ್ಕಿಪ್ ಮಾಡ್ಲಾರ್ದೆ ಪೂರ್ತಿ ವಿಡಿಯೋ ನೋಡ್ರಿ, ಕಮೆಂಟ್ ಮಾಡ್ರಿ. ಮಮತಾ ಸಿಸ್ಟರ್, ಆರಾಮದೇ ರೀ ನೀವು? ಹಾಯ್ ಭಾಗೇಶಣ್ಣ, ಹಾಯ್ ಹಾಯ್ ಅಕ್ಕನಾಥರ್, ನಮಸ್ಕಾರ ರೀ ಅಣ್ಣ, ನಮಸ್ಕಾರ. ಊಟ ಆಯ್ತು ರೀ? ಸೂಪರ್ ಸೂಪರ್ ಓಕೆ ನೈಸ್ ಅನ್ನಕತ್ತಾರ ಮಮತಾಕೋರು. ಹ್ಞೂ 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 ಊಟ ಐತ್ರಿ? ಇಲ್ರಿ ನಾ ನಿಮ್ದು ಆಯ್ತು ರೀ? ನಿಮ್ದಾಗ್ಯದ್ರಿ ಊಟ? ಸಪೋರ್ಟ್ ಮಾಡಿರಿ. ವಿಡಿಯೋ ಇದೆ ನೋಡ್ರಿ, ಕಮೆಂಟ್ ಮಾಡಿರಿ. ಶಿವಗಿರಿದು ವಿಡಿಯೋ ಹಾಕ್ಯಾವ ನೋಡ್ರಿ ಎಲ್ಲರೂ. ಹ್ಞೂ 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 ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ವಾಟ್ಸಪ್ ಸ್ಟೇಟಸ್ಸು ಇಡ್ರಿ, ನಮ್ಮ ವಿಡಿಯೋ ಭಾಳ ಜನ ನೋಡಲ್ಲಕ್ಕ. ಊಟ ಐತ್ರಿ? ಇಲ್ರಿ, ಇನ್ನೂ ಊಟ ಆಗಿಲ್ಲ. ಹ್ಞೂ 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 ನೀರಲ್ಲಾದರೂ ಹಾಕು, ಹಾಲಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ರಾಘವೇಂದ್ರ ರೀ ಅಕ್ಕ ಬಿಸಿ ಇದ್ದೀನಿ ರೀ. ಓಕೆ ರೀ, ಓಕೆ, ಬಾಯ್ ಬಾಯ್ ಬಾಯ್. ಹೇಳ್ರಿ ಸಪೋರ್ಟ್ ಮಾಡಿ ಅಂತ ನಮ್ಮ ಚಾನಲ್ನ. ಹ್ಞೂ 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 ವಾಟ್ಸಪ್ ಸ್ಟೇಟಸ್ ಇಡ್ರಿ, ಲಿಂಕ್ ಲಿಂಕ್ ವಾಟ್ಸಪ್ ಸ್ಟೇಟಸ್ ಇಡ್ರಿ, ಶೇರ್ ಮಾಡಿರಿ, ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಶಿವಗಿರಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹ್ಞೂ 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 ಲೈವಿಗೆ ಲೈಕ್ ಕೊಡ್ರಿ. ಯಾರಿದ್ದೀರಾ ಹೈಡಲ್ಲಿ ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹ್ಞೂ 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 ಪ್ರೀತಿಸುವೆ ನಿನ್ನ ಪ್ರೀತಿಸುವೆ ನನ್ನ ಹೃದಯದಾಣೆ. ನಾನು ಇಡಲ್ಲ ಸ್ಟೇಟಸ್. ಯಾಕ್ರಿ ಯಾಕ್ರಿ ಪೂಜಾ ಸಿಸ್ಟರ್? ಹ್ಞೂ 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 ಏನು ಮಾಡ್ತೀರಿ ಮಾಡ್ರಿ, ಸಾಕಾಗಿದೆ. ಓಕೆ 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 ರೀ, ಓಕೆ. ಹ್ಞೂ ಹ್ಞೂ ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ಮತ್ತೆ ಯಾರಿಗೂ ಹೇಳಬೇಡಿ ಇದ್ದಿದ್ದ ಹೆಸರು ಮತ್ತೆ ಎಸ್ ಎಮ್ ಅಂತ ಇಟ್ಕೊಂಬಂದ್ರು ನೋಡಿ ಅವ್ರು ಶಶಿಕಲಾ ಸಿಸ್ಟರ್. ಎಷ್ಟರ ಹೆಸರು ಚೇಂಜ್ ಮಾಡ್ತೀರಿ? ಫಸ್ಟಿಗೆ ರಾಮ, ಆಮೇಲೆ ಉಲ್ಲಾಸ್ಗೌಡ, ಆಮೇಲೆ ಏನು ಕಬಾಬ, ಆಮೇಲೆ ಯಾರಿಗೂ ಹೇಳಬೇಡಿ ಬಳ್ಳಾರಿನಾಗ, ಈಗ ಎಸ್ ಎಮ್ ಅಂತ ಇಟ್ಕೊಂಬಂದ್ರೇನು? ಇನ್ನು ಎಷ್ಟೆಷ್ಟು ಹೆಸರು ಅದಾವ್ರಿ ನಿಮ್ಮ ತಲೆಯಾಗ ರೀ. ಸ್ಟಾರ್ಟ್ ಆಯಿತು ಲೈವ್. ಯಾರ್ದ್ರಿ? ನಮ್ದು ಅದೇ ರೀ, ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ರೀ, ಹೊಳ್ಳಿ ಮತ್ತೆ ಸ್ಟಾರ್ಟ್ ಮಾಡೇನಿ ರೀ. ನೆಟ್ವರ್ಕ್ ಹೋಯ್ತು ರೀ ಎಲ್ಲ net. Super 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 like done ಅನ್ನಕತ್ತಾರ. ಚಸ್ಮಾ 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 ಚಸ್ಮಾ. ಶಶಿಕಲಾ ಸಿಸ್ಟರ್, ಶಿವಗಿರಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ಯಾವ್ಯಾವ ಲೈವಿಗೆ ಬಂದಿಲ್ಲ ಸ್ವಲ್ಪ ಹಚ್ಚಿಟ್ರಿ, ಅನ್ಲಿಮಿಟೆಡ್ ಪ್ಯಾಕ್ ಇರ್ತದೆ ನಿಮ್ಮದು, ಲ ವಾಚ್ ಟೈಮರ್ ಕೌಂಟ್ ಆಗುತ್ತೆ. ನನ್ನ ಲೈವಿಗೆ ಯಾರ್ಯಾರು ಬಂದಿಲ್ಲ ನೋಡ್ರಿ, ಒಂದೊಂದು ತಾಸು ಹಚ್ಚಿಡ್ರಿ. ಹ್ಞೂ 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 ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ಪೂಜಾ ಸಿಸ್ಟರ್ ಸೂಪರ್ ಸೂಪರ್ ಅನ್ನಕತ್ತಾರ. Shashikala sister super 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 wow wow ಅನ್ನಕತ್ತಾರ. ನನ್ನ ಲೈವ್ ಮಾಡಲ್ಲ ಸಿಸ್ ಮೋನೋ ಆಯಿತು ನಂದು. ಓ ಸೂಪರ್ ಸೂಪರ್ ಸೂಪರ್. ಪಾರ್ಟಿ ರೀ ಮತ್ತೆ ಮೋನ ಆಯ್ತಂದ್ರೆ ಚಲೋನೇ ಆಯ್ತಲ್ರಿ. ಮತ್ತು ಪಾರ್ಟಿ ತೊಗೊಳಕ್ಕೆ ಯಾವಾಗ ಬರೋಣ ನಿಮ್ಮ ಊರಿಗೆ? ಸಪೋರ್ಟರಿ ಮಾಡ್ರಿ ಮತ್ತು ನಮ್ಮ ನಮ್ದಿಟ್ಟು ಮೋನ ಮಾಡ್ಕೊಳಮ್. ಪಾರ್ಟಿ ಕೊಡಲ್ಲ ಯಾಕ್ರಿ? ಇನ್ನು ಪೇಮೆಂಟ್ ಬರ್ಬೇಕಲ್ರಿ ಮೋನ ಆದ್ರೆ. ಇನ್ನು ಡಾಲರ್ ಕೌಂಟ್ ಆಗಿ ಪೇಮೆಂಟ್ ಬರ್ಬೇಕಲ್ಲ. ನಾನು ಬರ್ತೀನಿ. ಗಪ್ರಿ ಗಪ್ರಿ, ಕೊಡಲ್ಲ ಅಂದೆ. ಓಕೆ ಓಕೆ, ಕೊಡಬೇಡ್ರಿ ಕೊಡಬೇಡ್ರಿ, ಎಲ್ಲ ಕುಡಿಸಿಟ್ರಿ ರೊಕ್ಕ. ಸೂಪರ್ ಅನ್ನಕತ್ತಾರ, ದೇವ ಅನ್ನಕತ್ತಾರ, ನಗಾಕತ್ತಾರ. ನಿಜಾನು ಬಂದದ್ರಿ ಮೋನಾಗ್ಯದ. ಹ್ಞೂ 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 ಆಯ್ ರೀ ಅನ್ನಕತ್ತಾರ ಅಕ್ಷಯ್ ಅಣ್ಣಾರು. ನಮಸ್ಕಾರ ರೀ, ನಮಸ್ಕಾರ. ಲೈವಿಗೊಂದು ಲೈಕ್ ಕೊಡ್ರಿ. ಶಿವಗಿರಿ ವಿಡಿಯೋ ಹಾಕ್ಯಾವ ನೋಡ್ರಿ. Super super super. ಅಯ್ಯೋ ಕೊಡ್ಲಾ ಕೊಡ್ಲಾ ಅಂದೆ. ಏನು ಮಾಡ್ತೀರಿ ನೋಡ್ರಿ, ನೀವು ಇಷ್ಟ ಕೊಟ್ರೆ ತೊಗೋತೇವ್ರಿ, ಕೊಡ್ಲಿಲ್ಲ ಅಂದ್ರೆ ಬಿಡ್ತೇವ್ರಿ. ಸೂಪರ್ ಸೂಪರ್ ವಾ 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 ಅನ್ನಕತ್ತಾರ ನಮ್ಮ ಶಶಿಕಲಾ ಸಿಸ್ಟರ್ ಅವರು. Super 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 super. D P ನೋಡಿದ್ರೆ ಅಂಜಿಕೆ ಬರ್ತದ್ರಿ. ಹಂಗೆ ಹೆಂಗೆ ಇಟ್ರಿ ಡಿ ಪಿ? ಎಲ್ಲಿ ಯಾರು ಸಿಗ್ತಾವ್ರಿ ನಿಮ್ಗೆ ಫೋಟೋಗಳು? ತೆಗೀರಿ ಅದನ್ನು. ಯಾರು ಸಣ್ಣ ಹುಡುಗರು ನೋಡಿದ್ರೆ ಅನ್ಸ್ತಾರ. Shashikala sister D P change ಮಾಡ್ರಿ. ಹ್ಞೂ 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 ದೇವಿನ ಫೋಟೋ ಇಟ್ರಿ. ಹ್ಞೂ ಹ್ಞೂ ನೀವು ಯಾವುದೇ ಹೆಸರು ಇಟ್ಕೊಂಬಂದ್ರು ನಮ್ಗೆ ಪುನಃ ಹತ್ತದ್ರಿ. Shashikala sister super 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 ಅನ್ನಕತ್ತಾರ. ಮೌನ ಆಯ್ತಂತ ಅವ್ರದ್ದು ಲೈವ್ ಮಾಡಲ್ಲಂತ್ರಿ ಪೂಜಾ ಸಿಸ್ಟರ್. ನಮಗಾರ ಸಪೋರ್ಟ್ ಮಾಡ್ರಿ ಮೌನ ಆದ್ರ. ಕಂಗ್ರ್ಯಾಚುಲೇಷನ್. ಹ್ಞೂ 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 ಅವ್ರು ಚಲೋ ಮಾಡಿ ಒಂಬತ್ತು ತಿಂಗಳಾಯ್ತು. ನಿದ್ದೆ ಬರ್ತಿದೆ, ಏನು ಮಾಡಲಿ ಸೀಸ್? ಮಕ್ಕೋರಿ ನಿದ್ದೆ ಬಂದ್ರ. ನಿದ್ದೆ ಬಿಟ್ಟು ಊಟ ಬಿಟ್ಟು ನಮ್ಮ ಲೈವಿಗೆ ಯಾರು ಬರಬೇಡ್ರಿ. ನಿದ್ದೆ ಬಂದ್ರೆ ಮಕ್ಕೋರಿ.
ನಿದ್ದೆ ಬಂದರೆ ಮಕ್ಕೋರಿ. ನನ್ನ ವಿಡಿಯೋ ಚಲೋ ಮಾಡಿರಿ, ಚಲೋ ಮಾಡ್ಕಿಸಿನ್ ನೋಡಿ ಮಕ್ಕೋರಿ. ಶಿವಗಿರಿದು ನೋಡಿರಿ ಕಾಣಿಸ್ತದ. ಬೇರೆ ಯಾವ್ದಾರ ಲೈವಿಗೆ ಬಂದಿರೋದಿಲ್ಲಲ್ರಿ ನೀವು. ಅದು ಒಂದು ಚಲೋ ಮಾಡಿಟ್ರಿ, ಒಂದು ತಾಸು ಆತದ. ನಿಮ್ಮದೇ ಅನ್ಲಿಮಿಟೆಡ್ ಐತಿ ಪ್ಯಾಕ. ನೀವು ಮಕ್ಕೊಂಡು ಹೇಳೋತನ ಒಂದು ತಾಸು ಆಗಿರ್ತದ, ಒಂದು ತಾಸು ವಾಚ್ ಅವರ್ ಬರ್ತದ ನನಗೆ. ಪೂಜಾ ಸಿಸ್ಟರ್ ನಗಬ್ಯಾಡ್ರಿ, ಇಡ್ರಿ. ಸೂಪರ್ ಅನ್ನಾಕತ್ತಾರ ಶಶಿಕಲಾ ಸಿಸ್ಟರ್. ಮತ್ತೆ ನೀವು ಬಂದಿಲ್ಲ ಅಂತೀರಾ? ಇಲ್ರಪ್ಪ, ನಾ ಏನು ಅನ್ನೋದಿಲ್ಲ. ನೀವು ಯಾಕೆ ಬಂದಿಲ್ಲ ಅಂತ ನಾ ಏನ್ರ ಕೇಳಿನೇನ್ರಿ ನಿಮ್ಮ ಲೈವಿಗೆ ಬಂದಾಗ? ನಾನು ಲೈವಿಗೆ ಬಂದಿಲ್ಲ ನೀವು ಅಂತ ಅಂದಿಲ್ಲ ನಾನು. ಮಕ್ಕೋರಿ, ಮೊದಲೇ ಆರಾಮ ಇರೋದಿಲ್ಲ, ಮಕ್ಕೋರಿ. ಅನ್ಲಿಮಿಟೆಡ್ ಇಲ್ಲ ನಂದು. ಮತ್ತೇನು ರೀ, ವೈಫೈ ಕಲೆಕ್ಷನಾ? ವೈಫೈ ಕಲೆಕ್ಷನ್ ಐತ್ರಾ? ಸೂಪರ್ ಸೂಪರ್ ಅನ್ನಕತ್ತಾರ ಮಮತಾ ಅಕ್ಕೋರು. ನೈಸ್ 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 ಅನ್ನತ್ತಾರ. ಜಾನ್ವಿ ಅವರು ನಗಾಕತ್ತಾರ, ಪೂಜಾ ಅಕ್ಕೋರು ನಗಾಕತ್ತಾರ. Mamata sister super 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 ಅನ್ನತ್ತಾರ. Shashikala sister super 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 ಅನ್ನತ್ತಾರ. ಮಮತಾ ಮೇಡಮ್ ನಮಸ್ತೆ ಅನ್ನಕತ್ತಾರ. ಮಮತಾ ಸಿಸ್ಟರ್ ರೇ, ಇವರು ರಾಮಣ್ಣ ನೋಡಿ, ರಾಮಣ್ಣನು ಅವರೇ, ಉಲ್ಲಾಸಗೌಡನು ಅವರೇ, ಯಾರಿಗೂ ಹೇಳಬೇಡಿನೂ ಅವರೇ, ಬಳ್ಳಾರಿನಾಗನು ಅವರೇ. ಶಶಿಕಲಾ ಸಿಸ್ಟರ್ ರೀ ಅವರು. Mamata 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 madam super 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 ಅನ್ನಕತ್ತಾರ. ನಮಸ್ಕಾರ ರೀ, ನಮಸ್ಕಾರ ರೀ, thanks ರೀ. ಪೂಜಾ ಅವರೇ ಹಾಯ್ ಏನಾಗತ್ತಾರ ನೋಡ್ರಿ ಅಕ್ಷಯಣ್ಣವರು. ಮಮತಾ ಮೇಡಮ್ ಸಾಯಂಕಾಲ ಮೆಂಬರ್ಶಿಪ್ ತಗೋ ತಗೋನು ಕೊಡ್ತೀನಿ ಅಂತ. ತಗೋರಿ ತಗೋರಿ. ನಿಮ್ಮ ಊಟ ಊಟ ಕೇಳತ್ತಾರ ನೋಡ್ರಿ, ಯಾರಿಗೆ ಕೇಳತ್ತೀರಿ? ಜೋರ ಜರ ಮಕ್ಕೊಂತೇನೆ. ಮಕ್ಕೋರಿ ಮಕ್ಕೋರಿ. Super super super. ಹ್ಞೂ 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 ನಮ್ದು ಯಾವ್ದಾರ ಒಂದು ಲೈವ್ ಚಲೋ ಇಟ್ಕೇಶಿ ಮಕ್ಕೋರಿ, ಒಂದು ತಾಸು ಆತು. ಜಾನ್ವಿ ಲಾಗ್ ನಗಾಕತ್ತಾರ ಪೂಜೆ ಅಕ್ಕೋರು. ಯಾಕ್ರಿ, ಏನಂತ್ರಿ? ಮೋ ಟೆನ್ ಮೋ ಅಕ್ಷಯ್ ಬ್ರದರ್ ನಮಸ್ಕಾರ ಅನ್ನಕತ್ತಾರ ನೋಡ್ರಿ. ದೇವ ದೇವ, ಯಾರು ಲೈವಲ್ಲಿ ಯಾರು ಇದ್ದಾರ ಅಂತಲೇ ತೋರ್ಸಲಾಗ್ಯದ, ಜೀರೋ ತೋರ್ಸಾತದ ನಂದು. ಮೆ ಕಮೆಂಟರೇ ಬರಾಕತ್ತಾವು, ಮಂದಿಯಾರ ತೋರ್ಸಲಾಗ್ಯದ. ನಮಸ್ಕಾರ ಅನ್ನಕತ್ತಾರ ನೋಡ್ರಿ ಅಣ್ಣವರು, ನಮಸ್ಕಾರ ಅನ್ನತ್ತಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲ ವಿಡಿಯೋ ನೋಡ್ರಿ. ಲೈವಿಗೆ ಯಾರು ಬಂದಿಲ್ಲ, ಅನ್ಲಿಮಿಟೆಡ್ ಪ್ಯಾಕ್ ಇದ್ರು ಒಂದೊಂದು ಸಲ ಚಲೋ ಮಾಡಿ ಇಟ್ರಿ. ಕೌಂಟ್ ಆಗುತ್ತೆ, ಕೌಂಟ್ ಆಗುತ್ತೆ, ವಾಚ್ ಅವರ್ ಕೌಂಟ್ ಆಗುತ್ತೆ. ಅದಕ್ಕೆ ತಲೆ ಕೆಡಿಸ್ ಕೆಟ್ಟಿರಬೇಕು ಬಿಡ್ರಿ. ಯಾರಿಗೆ ರೀ, ಯಾರಿಗೆ?
ಲೈವಿಗೆ ಲೈವಿಗೆ ತಲೆ ಕೆಟ್ಟದ್ರೆ ಅದಕ್ಕೆ ಭಾಳ ಮಂದಿ ಬರಲ್ಲಾಗ್ಯಾರ. ಏನು ತೋರ್ಸಲಾಗ್ಯದ್ರಿ, ಜೀರೋ ತೋರ್ಸಾತದ ಲೈವಿಗಾರ. ಇಷ್ಟು ಮಂದಿ ಇದಾರ, ಕಮೆಂಟಾರ ಬರಾಕತ್ತಾವ, ಜೀರೋ ತೋರ್ಸಾತದ. ಏನು ಮಾಡೋದು? ಲೈವಿಗೆ ತಲೆ ಕೆಟ್ಟದ ಅನ್ನೋದ್ರ. ಲೈವ್ ಲೈವ್ ಲೈವ್, ಹ್ಞೂ ಹ್ಞೂ ಹೌದ್ರಿ, ಲೈವಿಗೆ ತಲೆ ಕೆಟ್ಟದ, ಏನು ಮಾಡೋದ್ರಿ? ದೇವಾ ದೇವ. ಪ್ರೀತಿಸುವೆ ನಿನ್ನ ಪ್ರೀತಿಸುವೆ, ನನ್ನ ಹೃದಯದ ಮಾಲೆ ಅರ್ಪಿಸುವೆ ಅರ್ಪಿಸುವೆ. ಊರು ಏನಾಗ್ತಾರ? ಸೂಪರ್ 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 ಅನ್ನಕತ್ತಾರ ನಮ್ಮ ಶಶಿಕಲಾ ಸಿಸ್ಟರ್ ಅವರು. ಪೂಜಾ ಅಕ್ಕವ್ರು ಹ್ಞೂ ರೀ ಅನ್ನಕತ್ತಾರ. ಜಾನ್ವಿ ಅವರು ಏನು ಮಾಡಕತ್ತಾರ್ರಿ? ಸಣ್ಣ ಮೇಡಮ್ ಅವ್ರು ಏನು ಮಾಡಕತ್ತಾರ ಅಂತ ಮೇಡಮ್ ಎಲ್ಲಿ ಹೋದ್ರು ಬಂದು? ಅವ್ರು ಮತ್ತೆ ಬೇರೆಯವ್ರ ಲೈವಿಗೆ ಸಪೋರ್ಟ್ ಮಾಡಕ್ಕೆ ಹೋಗಿರ್ತಾರ್ರಿ. ಟೇಕ್ ಕೇರ್, ಬಾಯ್ ಬಾಯ್ ರೀ, ಬಾಯ್ ರೀ ಪೂಜಾ ಸಿಸ್ಟರ್, ಬಾಯ್. ರೆಸ್ಟ್ ತಗೋರಿ, ಗುಳಿಗೆ ಔಷಧ ಎಲ್ಲ ತಗೋರಿ, ಕಡಿಮೆ ಮಾಡ್ಕೋರಿ. ಎಲ್ಲರಿಗೂ ಯೂಟ್ಯೂಬ್ನಾಗ ಇರೋರಿಗೆ ಆರಾಮ್ ತಪ್ಪದೇನು ಯಾರಿಗೆ ಗೊತ್ತು? ಎಲ್ಲರೂ ಲೈವಲ್ಲಿ ಒಬ್ರೊಬ್ರಿಗೆ ಆರಾಮ್ ತಪ್ಪೋರೇ ಅದಾರ ಎಲ್ಲರೂ. ಹ್ಞೂ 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 ಅರ್ಪಿಸುವೆ ಅರ್ಪಿಸುವೆ ನನ್ನೀ ಹೃದಯದ ಆಣೆ ಈ ಮನಸ್ಸಿಗೆ. ಲವ್ you darling, ಬಾಯ್ ಏನಾಗತ್ತಾರ ನಮ್ಮ ಪೂಜಾ ಸಿಸ್ಟರ್ ಅವರು. ಬಾಯ್ ರೀ, ಬಾಯ್ ರೀ. ನಿಮ್ಮ ಲೈವಿಗೆ ಬರಲಿಲ್ಲ ಅಂದ್ರೂ ನಾ ಯಾವಾಗ ಖಾಲಿ ಇದ್ದಾಗ ಕನೆಕ್ಟ್ ಮಾಡ್ಕೊಂಡು ಕಿಶನ್ ನಿಮ್ಮ ಲೈವ್ ನೋಡಿ ಕಿಶನ್ ಕಮೆಂಟ್ ಹಾಕ್ತೀನಿ ರೀ ನಾನು. ಹ್ಞೂ ಪೂಜಾ ಸಿಸ್ಟರ್, ನಮ್ಮ ಸಣ್ಣ ಡಾರ್ಲಿಂಗ್ ಏನು ಮಾಡಕದಾಳ್ರಿ? ಮಕ್ಕೊಂಡ ಏನು ಎದ್ದಾಳ, ಕೂತಾಳ, ಊಟ ಮಾಡತ್ತಾಳ? ಹ್ಞೂ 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 ಸೂಪರ್ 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 ಅನ್ನಕತ್ತಾರ ನಮ್ಮ ಶಶಿಕಲಾ ಸಿಸ್ಟರ್ ಅವರು. ಏನು ಮಾಡೋದು, ಏನು ಬಿಡೋದು, ಒಂದು ತಿಳಿತಾನೇ ಇಲ್ಲ. ದೇವ ಕಾಪಾಡಪ್ಪ, ದೇವ ಕಾಪಾಡಪ್ಪ, ದೇವ ಕಾಪಾಡಪ್ಪ.
ಹ್ಮ್. ತುಂಬ್ಕೊ. ತುಂಬ್ಕೊ. ಏನು ಉಂಟಿ ಅದು? ತುಂಬ್ಕೊ.
ಹ್ಮ್ ಹ್ಮ್ ಹ್ಮ್.
ಗೊತ್ತು ಗೊತ್ತ ಗೊತ್ತ.
ಅಕ್ಷಯ ಅಣ್ಣ ಬಾಯ್ ಅನ್ನತ್ತಾರ. ಬೈರಿ ಬೈರಿ ಬೈರಿ. ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡ್ರಿ. ಕುಲ್ಲ ಇದ್ದ ನಮ್ಮ ವಿಡಿಯೋ ನೋಡಿ ಕಮೆಂಟ್ ಮಾಡಿ.
ಗೊತ್ತು ಗೊತ್ತು ಮಗನ ಗೊತ್ತ.
ಸೂಪರ್ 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 ಅನ್ನಕತ್ತಾರ ನಮ್ಮ ಶಶಿಕಲಾ ಸಿಸ್ಟರ್ ಅವರು. ಹ್ಞೂ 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 ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ತುಸು ದೂರ ಸುಮ್ಮನೆ ನಡುವಲ್ಲಿ ನಿಂತೆಯ, ಮೆಲ್ಲನೆ ಮಾಯವಾದೆಯ. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಅಲ್ಲೊಂದು ಚೂರು ಇಲ್ಲೊಂದು ಚೂರು ಒಂದಾಗಬೇಕು ಬೇಗ. ಸಂಜೀವಿನಿ ಮೇಡಮ್, ಹತ್ತು ನಿಮಿಷ ಬರ್ತೀನಿ, ಹಾಗೆ ಇರಿ. ಏ ಯಪ್ಪ, ನೀವು ಹೋದ್ರೆ ಯಾರೂ ಇಲ್ರಿ ಲೈವ್ದಾಗ, ಬಂದ್ ಮಾಡ್ತೀನ. ಶಶಿಕಲಾ ಸಿಸ್ಟರ್, ನಮ್ಮ ಲೈವಿಗೆ ಯಾರೂ ಇಲ್ಲ, ಬಂದ್ ಮಾಡ್ತೀನಿ ರೀ ನಾ. ಸುಮ್ಮನೆ ಖಾಲಿ ಖಾಲಿ ಇಡೋದಾಗ್ತದೆ. ಈಯಪ್ಪ, ಜೀರೋ ತೋರ್ಸಾತ್ ನೋಡ್ರಿ. ಶಶಿಕಲಾ ಸಿಸ್ಟರ್, ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾವ ಲೈವಿಗೆ ಬಂದಿಲ್ಲ, ಲೈವ್ ಎಲ್ಲ ಲೈವಿಗೆ ಹಚ್ಚಿ ನೋಡಿ ಸಪೋರ್ಟ್ ಮಾಡಿರಿ. ನಮಗೂ ಜ್ವರ ಬಂದವು, ಆರಾಮಿಲ್ಲ. ಲೈವ್ ಎಂಡ್ ಮಾಡ್ತೀನಿ. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಲೈವ್ ಅಷ್ಟು ಓಡಲಾಗ್ಯದ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಯಾರಿದ್ದೀರಾ ಹೈಡಲ್ಲಿ ಬೇಗ ಬೇಗ ಕಮೆಂಟ್ ಮಾಡಿ. ಲೈವಿಗೆ ಒಂದು ಲೈಕ್ ಕೊಡಿ. ಯಾರು ನನ್ನ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ದೇವಾ ದೇವ ದೇವರೇ ನೀನೆ ಬಾ, ಉತ್ತರ ಹೇಳು ಬಾ. ದೇವರೇ ನೀನೆ ಬಾ, ಉತ್ತರ ಹೇಳು ಬಾ. ಭಜನಾ ಮಾಡೋದು ಕುತ್ಕೊಂಡು. ಗರಣಿ ಗರ ಗರಣಿ ತಿರುಗಿದೆ ಗರಣಿ ನಿನ್ನ ನೋಡಿ ತರುಣಿ, ಗರಣಿ ಗರ ಗರಣಿ ತಿರುಗಿದೆ ಗರಣಿ ನಿನ್ನ ನೋಡಿ ತರುಣಿ. ಬೇಗ ಬೇಗ ಬನ್ನಿ, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ ಎಲ್ಲರೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈವಿಗೆ ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹಾಗೆ ಮಾಡ್ತೀರಿ? ಹೈಡಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ.
Yeah.